ನಮಸ್ಕಾರ, ReVIEWchannelಗೆ ಸ್ವಾಗತ. ನಾನು soukhyagaonkar. Narendra Modi ಗೆ ಭಾರತ ದೇಶಕ್ಕೆ ಮತ್ತು ಇಲ್ಲಿನ ನಾಯಕತ್ವಕ್ಕೆ ಓಪನ್ ಚಾಲೆಂಜ್ ಹಾಕಿದ, ಪಾಕಿಸ್ತಾನದ ನೆಲದಲ್ಲಿ ನಿಂತು ರ್ಯಾಲಿ ಮಾಡಿ ಓಪನ್ ಚಾಲೆಂಜ್ ಹಾಕಿದ, ಅದರಲ್ಲೂ ವಿಶೇಷವಾಗಿ PM Modi ಹೆಸರು ತಗೊಂಡು ಓಪನ್ ಚಾಲೆಂಜ್ ಹಾಕಿದಂಥ ಲಷ್ಕರ್ ಎ ತೊಯ್ಬಾದ ಮತ್ತೊಬ್ಬ top leader finish. Big news ಬರ್ತಿದೆ ಪಾಕಿಸ್ತಾನದಿಂದ. ಅನ್ನೌನ್ ಗನ್ ಮ್ಯಾನ್ಗಳ ಕೈ ಚಳಕವೋ ಅಥವಾ ಮತ್ತೊಂದು ಆಪರೇಷನ್ ಕಾರ್ಯಾಚರಣೆಯೋ ಏನಿದು? ಹಾಗಾದ್ರೆ ಈ ಸುದ್ದಿ ಡೀಟೇಲ್ಸ್ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತೀಯರ ರಕ್ತ ಕುದಿಯುವ ರೀತಿಯಲ್ಲಿ ಮಾತಾಡಿದ್ದ ಕೆಲವೇ ಕೆಲವು ದಿನಗಳ ಹಿಂದಿನ ವಿಡಿಯೋ, ಆ ವಿಡಿಯೋ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಯಾವ ರೀತಿ ಆವಾಜ್ ಹಾಕ್ತಾನೆ ಅಂತ. ಏನವನ ಹೆಸರು? abdulaziz ಅಂತ, maulana Abdul Aziz. ಈತ ಜೈಷೆ ಮೊಹಮ್ಮದ್ನ ಒಬ್ಬ ಪ್ರಮುಖವಾದಂಥ ತಲೆ, ಮತ್ತೊಬ್ಬ ಟಾಪ್ ಕಮಾಂಡರ್ ಈತ. ಈತ ಮಾಡ್ತಿದ್ದದೇನು, ಪಂಜಾಬ್, ಪಾಕಿಸ್ತಾನದ ಪಂಜಾಬ್ ಸೇರಿದಂತೆ bahawalpur ಪ್ರಮುಖ ಪ್ರದೇಶಗಳಲ್ಲಿ ಈ ಜೈಷೆ ಮೊಹಮ್ಮದ್ಗೆ ಟೆರರಿಸ್ಟ್ಗಳನ್ನು ತಂದು ತಂದು ಟೆರರಿಸ್ಟ್ಗಳನ್ನು ಬಿಲ್ಡ್ ಮಾಡೋ ಕೆಲಸ, ಜನರನ್ನು ತಂದು ಟೆರರಿಸ್ಟ್ಗಳನ್ನಾಗಿ ಅವರ ಬ್ರೈನ್ ವಾಶ್ ಮಾಡಿ ಯುವಕರನ್ನು ಟ್ರೈನ್ ಮಾಡೋ ಕೆಲಸ. ವಿಶೇಷವಾಗಿ ಭಾರತದ ಗಡಿ ನುಸುಳೋದಿಕ್ಕೆ ಅಂತಾನೆ ಟೀಮ್ ತಯಾರು ಮಾಡ್ತಾ ಇದ್ದ ಈತ Maulana Abdul Aziz ಅಂತ. ಆತ ಈಗ ಇದ್ದಕ್ಕಿದ್ದಂತೆ ಪ್ರಾಣ ಬಿಟ್ಟಿದ್ದಾನೆ. ಆ ವಿಡಿಯೋ ವೈರಲ್ ಆಗಿ ತುಂಬಾ ದಿನ ಆಗಿಲ್ಲ. Modi ಮತ್ತು ಭಾರತಕ್ಕೆ ಓಪನ್ ಚಾಲೆಂಜ್ ಹಾಕಿದ್ದಾಯ್ತಾ, ಭಾರತವನ್ನ ಪೀಸ್ ಪೀಸ್ ಮಾಡ್ತೀವಿ ಅಂತ, ಭಾರತವನ್ನ ತುಂಡರಿಸದೆ ಬಿಡಲ್ಲ ನಾವು, ಮುಜಾಹಿದ್ದೀನ್ಗಳು ಮನಸ್ಸು ಮಾಡಿದ್ರೆ ಏನು ಆಗದಿರೋದಿಲ್ಲ, Modi ಬಾಯಲ್ಲಿ ಕಾಶ್ಮೀರ ಅನ್ನೋ ಮಾತೇ ಬರಬಾರ್ದು, Modi ನಾಲಿಗೆ ತುದಿಯಲ್ಲಿ ಕಾಶ್ಮೀರ ಅನ್ನೋ ಹೆಸರು ಬರ್ದಂಗೆ ಮಾಡ್ತೀವಿ ಅಂತ ಓಪನ್ ಚಾಲೆಂಜ್ ಹಾಕಿದ್ದ ಈ ಅಜೀಜ್, abdulaziz ಈಗ ಬೀದಿ ಹೆಣವಾಗಿ ಬಿದ್ದಿದ್ದಾನೆ ಬಹವಾಲ್ಪುರದಲ್ಲಿ.
Masood Azhar के मुजाहिदीन आ रहे हैं। नरेंद्र Modi संभाल सकता है अपनी हिंदुस्तान की हुकूमत को संभाल, वरना मुजाहिदीन तुम्हारे जबड़े से और तुम्हारी जुबान से कश्मीर का नाम भी छीन लेंगे और कश्मीर के खित्तों को भी छीन लेंगे इंशाअल्लाह। बुलंद आवाज से आखिर तक आवाज आनी चाहिए।
आखिर तक आवाज आनी चाहिए, बुलंद आवाज से आवाज आनी चाहिए। मुजाहिदीन निकल पड़े।
ಮತ್ತು Jaishemohammed ಕೂಡ ಇದನ್ನು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿದೆ. ಈ ಆಜೀಸ್ ಸಾವನ್ನ ಡಿಕ್ಲೇರ್ ಮಾಡಿಕೊಂಡಿದೆ. ಆತನ ಅಂತಿಮ ವಿಧಿವಿಧಾನ ನೆರವೇರಿಸೋದಕ್ಕೆ ಈಗ ಪಾಕಿಸ್ತಾನ ತಯಾರಿ ಮಾಡ್ಕೊಳ್ತಾ ಇದೆ. ಅರ್ಥಾತ್ ಪಾಕಿಸ್ತಾನದ ಧ್ವಜ ಹೊದಿಸಿ ಮೊನ್ನೆ ಅಷ್ಟೇ ಒಬ್ಬ ಸೈಫುಲ್ಲಾ ಸತ್ನಲ್ಲ, ಆತನಿಗೆ ಭಯಂಕರ ಗೌರವ ಮರ್ಯಾದೆಯೊಂದಿಗೆ ಸರ್ಕಾರಿ ವಿಧಿವಿಧಾನಗಳ ಜೊತೆಗೆ ಕಳಿಸ್ಕೊಡ್ಲಾಯ್ತು, ನೋಡಿದ್ದೀವಿ. ಸೊ ಈತನಿಗೂ ಕೂಡ ಅದೇ ರೀತಿಯ ತಯಾರಿ ನಡೀತಾ ಇದೆ. ಅದು Jaishemohammed ಕಡೆಯಿಂದನೇ ಖಚಿತವಾಗಿದೆ. ಈತ ಎಷ್ಟು ಪ್ರಮುಖನಾಗಿದ್ದ Jaishemohammed ಸಂಘಟನೆಯಲ್ಲಿ ಅನ್ನೋದನ್ನ ಇದನ್ನ ನೋಡಿ ಅರ್ಥ ಮಾಡ್ಕೊಳ್ಬಹುದು. ಓಪನ್ ಆಗಿ ರ್ಯಾಲಿ ನಡೆಸಿ ಆ ಸ್ಪೀಚಲ್ಲಿ ಭಾರತವನ್ನ ಒಡೆಯುವ, ಕಾಶ್ಮೀರವನ್ನ ತಮ್ಮದಾಗಿಸ್ಕೊಳ್ಳೋದಷ್ಟೇ ಅಲ್ಲ, ಭಾರತವನ್ನ ಸಣ್ಣ ಸಣ್ಣದಾಗಿ ಬೇರೆ ಬೇರೆ ಕಡೆಗಳಿಂದ ನಾವು ರಾಜಕೀಯವಾಗಿ ಮತ್ತು ಭೂಭಾಗದ ವಿಚಾರದಲ್ಲೂ ಕೂಡ ಒಡಿತೀವಿ ಅಂತ ಥ್ರೆಟ್ ಮಾಡಿದ್ದ ಆತ. ಇಲ್ಲಿನ ನಾಯಕತ್ವದ ಹೆಸರನ್ನು ತಗೊಂಡು ದೊಡ್ಡ ರೀತಿಯಲ್ಲಿ ಹೆದರಿಸುವಂತಹ ಪ್ರಯತ್ನವನ್ನ ಮಾಡಿದ್ದ ಆತ ಈಗ ಬೀದಿ ಹೆಣವಾಗಿ ಬಿದ್ದಿದ್ದಾನೆ ಪಾಕಿಸ್ತಾನದಲ್ಲಿ. ಹೆಂಗಾಯ್ತು ಆತನ ಸಾವು ಅನ್ನೋದ್ರ ಬಗ್ಗೆ ಯಾರು ಗುಟ್ಟನ್ನ ಬಿಟ್ಕೊಡ್ತಿಲ್ಲ. ಇದ್ದಕ್ಕಿದ್ದಂತೆ ಆತನ ಸಾವಿನ ಸುದ್ದಿಯನ್ನ Jaishemohammed ಡಿಕ್ಲೇರ್ ಮಾಡ್ಕೊಂಡಿದೆ. ಸೊ ಡೌಟ್ ಅಲ್ಲ, ಇದು ಊಹೆ ಅಥವಾ ಗಾಳಿ ಸುದ್ದಿ ಅಲ್ಲ. ಅನ್ನೌನ್ ಗನ್ ಮ್ಯಾನ್ಗಳು ಒಂದು ಅವ್ರ ಕೈ ಚಳಕ ಇಲ್ಲ, ಹಿಟ್ ಅಂಡ್ ರನ್ ಎರಡು ರೀತಿ ನಡೆಯುತ್ತೆ ಅಲ್ಲಿ ಉಗ್ರರ ಹತ್ಯೆ. ಒಳಗಡೆ 2022ರಲ್ಲಿ ಶುರುವಾಯಿತು ಈ ಆಪರೇಷನ್ ಉಗ್ರರದ್ದು. ಪಾಕಿಸ್ತಾನದ ಒಳಗಡೆ ಅನ್ನೋನ್ ಗನ್ಮ್ಯಾನ್ಗಳು ನುಗ್ಗೋದು, ಹೊಡೆದು ಹಾಕಿ ಬರೋದು. ಅವ್ರು ಪ್ರೇಯರ್ ಮಾಡ್ತಿದ್ದಾಗ ಹೊಡೆದಾಕ್ತಾರೆ, ಈ ಕಡೆ ವಾಕಿಂಗ್ ಮಾಡ್ತಿದ್ದಾಗ ಮನೆಯಿಂದ ಒಂದು ಹೆಜ್ಜೆ ಹೊರಗಡೆ ಬಂದ ತಕ್ಷಣ ಹೊಡೆದು ಹಾಕಿರೋದು ಎಕ್ಸಾಂಪಲ್ಗಳಿವೆ. ಇನ್ನೊಂದು operation style hit and run, ಯಾವುದೋ ಒಂದು ಗಾಡಿ ಬರುತ್ತೆ, ಹೊಡೆದು ಹಾಕಿ ಹೋಗುತ್ತೆ. ಈ ಎರಡರಲ್ಲೂ ಒಂದು ರೀತಿಯಲ್ಲಿ ಈತನದ್ದು ಕೂಡ ಪ್ರಾಣ ಪಕ್ಷಿ ಹಾರು ಹೋಗಿದೆ. ಪಾಕಿಸ್ತಾನಕ್ಕೆ ಜೈಷೆ ಮೊಹಮ್ಮದ್ಗೆ ಮತ್ತೊಂದು ಆಘಾತ. ಇದ್ರ ನಡುವೆ ನೋಡಿ, ಇಷ್ಟೆಲ್ಲ ನೋಡಿದ ಮೇಲೂ ಸೈಫುಲ್ಲಾ ಕಸೂರಿ ಮೊನ್ನೆ ಅಷ್ಟೇ ಓಪನ್ ಆಗಿ ರ್ಯಾಲಿ ಮಾಡಿದ್ನಲ್ಲ, ಆಪರೇಷನ್ ಸಿಂಧೂರ ಸರಿಯಾಗಿ ಹೊಡೆದಿದೆ, ಆದರೂ ಕೂಡ ಉಗ್ರರು ಪಾಠ ಕಲ್ತ್ಕೊಂಡಿಲ್ಲ. ಅಳೆದುಳಿದವರು ಕೂಡ ಅಲ್ಲಿ ಯಾವ ರೀತಿ ಬಾಲ ಬಿಚ್ಚುತ್ತಿದ್ದಾರೆ, ಮುಂದೇನಾಗಬಹುದು ಅವರ ಕಥೆ ಅನ್ನೋದನ್ನ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಸೈಫುಲ್ಲಾ ಕಸೂರಿ ಪಹಲ್ಗಾಮ್ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್, ಆತನದ್ದೇ ಎಲ್ಲ ತಯಾರಿ, ಪ್ಲಾನು, ಬ್ಲೂ ಪ್ರಿಂಟು ಅನ್ನೋದು ಕೇಳ್ಬಂತಲ್ವಾ. ಆ ಸೈಫುಲ್ಲಾ ಕಸೂರಿ ಏನ್ ಹೇಳ್ತಾನೆ ನೋಡಿ, ನರೇಂದ್ರ Modi ಅವ್ರಿಗೆ ಆತ ಈಗ ಓಪನ್ ಚಾಲೆಂಜ್ ಹಾಕಿದ್ದಾನೆ. ಈತ ಅಜೀಜ್ ಸತ್ತ ಓಪನ್ ಚಾಲೆಂಜ್ ಹಾಕಿ, ಯಾರು ಹೊಡೆದಾಕಿದ್ರೆ ನಮ್ಗೇನು, ಒಟ್ನಲ್ಲಿ ಸತ್ತ. ಈಗ ಸೈಫುಲ್ಲಾ ಕಸೂರಿ ಓಪನ್ ಆಗಿ ಹೇಳ್ತಿದ್ದಾನೆ, ನೀವು ಟೆರರಿಸಂ ನಿಲ್ಲಿಸದೇ ಇದ್ರೆ ನಮ್ಮ ಗೋಲಿಗಳನ್ನ ತಿನ್ನೋಕ್ ರೆಡಿಯಾಗಿ ಅಂತ ಹೇಳಿರ್ತಾರೆ. ಅಂದ್ರೆ ನಿಮ್ಗೆ ಊಟ ಬೇಕಾ, ಗೋಲಿ ಬೇಕಾ, ಬುಲೆಟ್ ಬೇಕಾ, ಫುಡ್ ಬೇಕಾ ಅಂತ ಕೇಳಿರ್ತಾರೆ ನರೇಂದ್ರ Modi ಅವರು. ಮೊನ್ನೆ ಅಷ್ಟೇ ಒಂದು ಕಾರ್ಯಕ್ರಮದ ಸ್ಪೀಚಲ್ಲಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತಾ ಅದಕ್ಕೆ ಉತ್ತರ ಕೊಟ್ಟಿರೋದು ಈ ಸೈಫುಲ್ಲಾ ಕಸೂರಿ. ನರೇಂದ್ರ Modi, ನಾವು ಬುಲೆಟ್ಗೆ ಹೆದರ್ತೀವಿ ಅಂತ ಅಂದುಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ನಾವು ನಿರ್ಧಾರ ಮಾಡಿಬಿಟ್ರೆ ಯಾವ ರೀತಿ ಭಾರತವನ್ನು ನಲುಗಿಸಬಲ್ಲೆವು ಅಂತ ಮತ್ತಷ್ಟು ಕುಕೃತ್ಯದ ಭಯಂಕರವಾದ ಸಂದೇಶ ರವಾನಿಸ್ತಿರೋದು ಸೈಫುಲ್ಲಾ ಕಸೂರಿ. ನಾನು ಈ ಪೆಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದೀನಿ ಅಂತ ಬೇರೆ ಎದೆ ತಟ್ಟಿ ಹೇಳ್ಕೊಳ್ತಾನೆ ಓಪನ್ ಆಗಿ. ಆತನದ್ದು ಯಾವಾಗ ಮುಹೂರ್ತ ಫಿಕ್ಸ್ ಅನ್ನೋದನ್ನ ನೋಡಬೇಕು. ಅನ್ನೋನ್ ಗನ್ ಮ್ಯಾನ್ಗಳಿಂದಾನೋ ಯಾರಿಂದ ಕಾದಿದೆ ಆತನಿಗೆ ಹಬ್ಬ ಅನ್ನೋದನ್ನ. ಯಾಕಂದ್ರೆ ನಮ್ಮ 26 ಜನರ ಅಮಾಯಕರ ಪ್ರಾಣ ತೆಗೆಯೋದ್ರ ಹಿಂದೆ ಪ್ಲಾನ್ ಮಾಡಿದ್ದೀತ. ಇರೋದು ಪಾಕಿಸ್ತಾನ, ಇಡೀ ಪಾಕಿಸ್ತಾನ, ಅವ್ರ ಸೇನೆ, ಅವ್ರ ISI plan ಮಾಡಿದ್ದೀತ. ಸೊ ಆತನನ್ನು ಸುಮ್ಮನೆ ಬಿಡೋದಕ್ಕಾಗತ್ತಾ? ಅಷ್ಟು ಓಪನ್ ಆಗಿ ಪಾಕಿಸ್ತಾನದ ವಿರುದ್ಧ ಸೈಫುಲ್ಲಾ ಕಸೂರಿ Hafiz Saeed ಮಗನ ಜೊತೆ ತಲಾ ಜೊತೆಗೆ ನಿಂತ್ಕೊಂಡು ಮೊನ್ನೆ ಸ್ಪೀಚ್ ಮಾಡಿ ಭಾರತಕ್ಕೆ ಥ್ರೆಟ್ ಕೊಟ್ಟಿದ್ದು ನೋಡಿದ್ವಿ. ಈಗ ಹೇಳ್ತಾನೆ ಆತ, ನಾವು ನಿಮ್ಮ ಬುಲೆಟ್ಗೆಲ್ಲ ಹೆದರಲ್ಲ, ಜಿಹಾದಿ ಮಾಡಿದವರನ್ನ ಅಲ್ಲ, ಪ್ರೀತಿಸ್ತಾನೆ, ಪ್ರೇಮಿಸ್ತಾನೆ, ಭಾರತಕ್ಕೆ ಏನ್ ಮಾಡ್ತೀವಿ ನೋಡ್ತೀರಿ ಅಂತಾನೆ ಸೈಫುಲ್ಲಾ ಕಸೂರಿ. ಸೊ ಈ ಮೌಲಾನಾ ಆಜೀಜ್ ಇದೇ ರೀತಿ ಥ್ರೆಟ್ ಮಾಡಿ ಈಗ ಉಸಿರು ನಿಂತಿರೋ ಹೊತ್ತಲ್ಲಿ ಸೈಫುಲ್ಲಾ ಕಸೂರಿ ವಿಡಿಯೋ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಆತನಿಗೂ ಕಾದಿದೆ ಹಬ್ಬ ಸದ್ಯದಲ್ಲೇ. ಪಾಕಿಸ್ತಾನದ ಕಥೆ ನೋಡಿ ಹೆಂಗಿದೆ ಅಂದ್ರೆ, ಪಂಜಾಬ್ ಅಲ್ಲಿನ ಅತಿ ದೊಡ್ಡ ಪ್ರಾಂತ ಪಂಜಾಬ್ನ ಸ್ಪೀಕರ್, ಅಲ್ಲಿನ ಸ್ಪೀಕರು ಈ ಸೈಫುಲ್ಲಾ ಕಸೂರಿ ಪರ ಬ್ಯಾಟ್ ಬೀಸ್ತಾರೆ, ಆತನ ಜೊತೆಗೆ ಸ್ಟೇಜ್ ಶೇರ್ ಮಾಡ್ತಾರೆ. ತಲ್ಲ ಆತ ಅಂತಾರಾಷ್ಟ್ರೀಯ ಜಾಗತಿಕ ಉಗ್ರ ಪಟ್ಟ ಕಟ್ಟಿಕೊಂಡಿರೋನು, ಜಾಗತಿಕವಾಗಿ ಉಗ್ರ ಅಂತ ಘೋಷಿಸಲ್ಪಟ್ಟಿರೋನು Hafiz Saeed ಮಗ. ಆತನ ಜೊತೆಗೆ ಪಂಜಾಬ್ ಪ್ರಾಂತ್ಯದ ಸ್ಪೀಕರು ಸ್ಟೇಜ್ ಶೇರ್ ಮಾಡಿರೋದು ಯಾವ ರೀತಿ ಅಚ್ಚರಿ ನೋಡಿ. ಇಷ್ಟೆಲ್ಲವನ್ನ ನೋಡಿದ ಮೇಲೂ ಜಗತ್ತಿನ ರಾಷ್ಟ್ರಗಳು ಪಾಕಿಸ್ತಾನಕ್ಕೇನಾದರೂ ಸಪೋರ್ಟು, ದುಡ್ಡು, ಕಾಸು ಕೊಡುವ ಮನಸ್ಸು ಮಾಡ್ತಿವೆ ಅಂದರೆ ಇನ್ನೇನು ಉದ್ದೇಶ ಇಲ್ಲ ಅವರದ್ದು, ಭಾರತಕ್ಕೆ ತೊಂದರೆ ಕೊಡಬೇಕು ಅನ್ನೋದು ಬಿಟ್ಟರೆ ಅನ್ನೋದು ವೆರಿ ವೆರಿ ಕ್ಲಿಯರ್. ಈ ದೃಶ್ಯ ಈಗ ಹುಬ್ಬೇರಿಸುವಂತಿದೆ. ಓಪನ್ ಆಗಿ ಹಾಗೆ ಸಪೋರ್ಟ್ ಮಾಡೋದು ಗೊತ್ತಿರೋದೆ, ಉಗ್ರರ ಜೊತೆಗೆ ಸ್ಟೇಜು ಶೇರ್ ಮಾಡೋ ತನಕ ರಾಜಕಾರಣಿಗಳು, ಅಲ್ಲಿನ ಅಧಿಕಾರದಲ್ಲಿರೋರು, ಆಳೋ ವರ್ಗದವರು ಬಂದು ಬಿಟ್ಟಿದ್ದಾರೆ. ಈಗ ಪಾಕಿಸ್ತಾನ ಅಲ್ಲಿ ಸರ್ಕಾರ ಬೇರೆ ಎಲ್ಲ, ಉಗ್ರರು ಬೇರೆ ಎಲ್ಲ, ಒಂದು ಸಣ್ಣ ಎಳೆಯೂ ಇಲ್ಲ ಅದ್ರ ಮಧ್ಯೆ ಅನ್ನೋದು ಈಗ ಕ್ಲಿಯರ್ ಆಗ್ತಿದೆ. ಭಾರತ ಅಂತೂ ಕಾಲ ಕಾಲಕ್ಕೆ ಪಾಕಿಸ್ತಾನಕ್ಕೆ ಪೆಟ್ಟು ಕೊಟ್ಕೊಂಡು ಬಂದಿದೆ. ಆಪರೇಷನ್ ಸಿಂಧೂರ ಮುಗುದಿಲ್ಲ, ಸಮಯ ನೋಡ್ ಹೊಡಿತೀವಿ, ಬಹಳ ದೊಡ್ಡ ಪೆಟ್ಟು ಬೀಳೋದಿದೆ ನಮ್ಮನ್ನ ಕೆಣಕಿದ್ರೆ ಅಂತ ನಿನ್ನೆ ಅಷ್ಟೇ ಹೇಳಿದ್ದಾಗಿದೆ. ತ್ರಿಮೂರ್ತಿಗಳಿಂದನೂ ಮೆಸೇಜ್ ಹೋಗಿದೆ. INS Vikrant ಒಳಗಡೆ ನಿಂತ್ಕೊಂಡು rajnathsingh ಅವ್ರು ಏನು ಹೇಳಿದ್ರು, ಒಂದು ಸಣ್ಣ ಪ್ರಮಾಣದಲ್ಲಿ ಕೆಣಕೋದಕ್ಕೆ ಪ್ರಯತ್ನ ಪಟ್ಟರೆ ಈ ಸಲ ನಮ್ಮ ನೇವಿ, ಇಂಡಿಯನ್ ನೇವಿ ಅಖಾಡಕ್ಕಿಳಿಯತ್ತೆ. ನೀವು ಆಪರೇಷನ್ ಸಿಂಧೂರದಲ್ಲಿ ನೇವಿ ಕೈ ಚಳಕನೇ ನೋಡಿಲ್ಲ, ಇಷ್ಟಕ್ಕೇ ಮುಗೀತು ಅಂದ್ಕೊಂಡ್ರ ನೇವಿ ಅಖಾಡಕ್ಕಿಳಿದ್ರೆ ಪಾಕಿಸ್ತಾನ ಕೇವಲ ಕೆಲವೇ ಕೆಲವು ಹೊತ್ತಲ್ಲಿ ಏನಾಗಬಹುದು ಅನ್ನೋ ಎಚ್ಚರಿಕೆ ಕೊಡ್ತಾರೆ. INS Vikrant ಒಳಗಡೆ ಗೋವಾದಲ್ಲಿ ಆ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡೇ ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತಾರೆ, ನಮ್ಮ ನೇವಿ ನೆಕ್ಸ್ಟ್ ಆಪರೇಷನ್ ಕೈಗೊಳ್ಳುತ್ತೆ ಅನ್ನುವಂಥ ಬಿಗ್ ಹಿಂಟನ್ನ ಕೊಟ್ಟರು. ಇಷ್ಟೆಲ್ಲದರ ನಡುವೆ ಭಾರತವನ್ನು ಕೆಣಕ್ತಾ ಇದೆ ಪಾಕಿಸ್ತಾನ. ಅದರ ನಡುವೆ ನೋಡಿ, ಪಾಕಿಸ್ತಾನದಲ್ಲಿ ಒಂದು ವಿಚಿತ್ರ ಘಟನೆ ಆಗ್ತಿದೆ. ಬ್ಯಾಕ್ ಟು ಬ್ಯಾಕ್ ಭೂಕಂಪ.
ಅದು ಕೂಡ ಒಂಥರ ಮಿಸ್ಟೀರಿಯಸ್ ಆಗಿದೆ. ಜೂನ್ 1 5:30 ಸಂಜೆ, ಜೂನ್ 2 1:30ಗೆ ಬೆಳಗ್ಗೆ, ಜೂನ್ 2 ಮತ್ತು ಮಧ್ಯಾಹ್ನ ಆಗತ್ತೆ. ಹಾಗೆ ಜೂನ್ 2 1:30ಗೆ ಮತ್ತಾಗತ್ತೆ. ಅರ್ಧ ಅರ್ಧ ಗಂಟೆ ಗ್ಯಾಪಲ್ಲಿ ಜೂನ್ 2 6 ಸಲ ಭೂಮಿ ಕಂಪಿಸಿದೆ. ಮತ್ತು ನಿರಂತರವಾಗಿ ಈಗ ಇವತ್ತು ಸೇರಿದಂತೆ ಇವತ್ತು ಮತ್ತೆ 12 ಗಂಟೆಗೆ ಬೆಳಗ್ಗಿನ ಜಾವ 12 ಗಂಟೆಗೆ ಭೂಮಿ ಕಂಪಿಸಿದೆ. ಕಳೆದ 5-6 ದಿನಗಳಲ್ಲಿ ಆಪರೇಷನ್ ಸಿಂಧೂರ ಬಳಿಕ ಭೂಕಂಪನ ಪಾಕಿಸ್ತಾನದಲ್ಲಿ ಬ್ಯಾಕ್ ಟು ಬ್ಯಾಕ್ ಆಗ್ತಿರೋ ಸುದ್ದಿಗಳು ಬರ್ತಾನೆ ಇವೆ. ಈ ಜೂನ್ 1ರಿಂದ 3 ತನಕ ಈ 3 ದಿನಗಳಲ್ಲಂತೂ ನಿರಂತರವಾಗಿ ಪಾಕಿಸ್ತಾನದಲ್ಲಿ ಕೆಲವು ಪ್ರದೇಶಗಳಲ್ಲಿ ಭೂಮಿ ಕಂಪಿಸ್ತಾ ಇದೆ. ಅದೇನಕ್ಕೆ ಅನ್ನೋದೊಂದು ಕುತೂಹಲ. ಈ ಆಪರೇಷನ್ ಸಿಂಧೂರ ಟೈಮಲ್ಲಿ ನ್ಯೂಕ್ಲಿಯರ್ ವೆಪನ್ ಡೆಸ್ಟ್ರಾಯ್ ಮಾಡಿದ್ದೇ ಹೋದಾದರೆ ಆರೋಪಗಳು ಕೇಳಿಬಂದ್ವು, ಅಂಥದ್ದೊಂದು ಅಟ್ಯಾಕ್ ಆಯಿತು ಭಾರತದಿಂದ ಅಂತ ಕಿರಾನಾ ಹಿಲ್ಲು, ಆ ಥರದ್ದೆಲ್ಲ ನಡೆದಿದ್ರೆ ಭೂಕಂಪಿಸತ್ತೆ, ಭೂಮಿ ಕಂಪಿಸತ್ತೆ ಅನ್ನೋ ಒಂದು ವಿಶ್ಲೇಷಣೆ ಎಕ್ಸ್ಪರ್ಟ್ಸ್ ಕೊಟ್ಟರು. ಬಟ್ ಈ ನಿರಂತರವಾಗಿ ಬ್ಯಾಕ್ ಟು ಬ್ಯಾಕ್ ಕಂಪಿಸ್ತಿರೋ ಭೂಮಿಗೆ ಏನಾದರೂ ಬೇರೆ ಕಾರಣಗಳಿವೆಯಾ ಅನ್ನೋದ್ರ ಬಗ್ಗೆನೂ ಚರ್ಚೆ ಶುರುವಾಗಿದೆ. ನೋಡೋಣ. ಒಟ್ಟಿನಲ್ಲಿ ಪಾಕಿಸ್ತಾನದಿಂದ ಬ್ಯಾಕ್ ಟು ಬ್ಯಾಕ್ ಸುದ್ದಿಗಳು ಬರ್ತಿದ್ದಾವೆ. ಅಲ್ಲಿ Balochistan liberation army next step ಅನ್ನು ತಗೊಂಡೇ ಬಿಟ್ಟಿದೆ. ಮತ್ತೆ ಭಯಂಕರ ಅಟ್ಯಾಕ್, 24 ಗಂಟೆಗಳಲ್ಲಿ ಮೂರನೇ ಅಟ್ಯಾಕ್. ನಂಬರ್ 1 ಸುರಬ್ ಸಿಟಿಯನ್ನ ಕಂಪ್ಲೀಟ್ ಆಗಿ ವಶಕ್ಕೆ ಪಡ್ಕೊಂಡು ಸರ್ಕಾರಿ ಬಂಗಲೆಗಳು, ಆಫೀಸ್ಗಳು ಎಲ್ಲವನ್ನ ವಶಪಡಿಸ್ಕೊಂಡಿದ್ದಾರೆ. ಅವರ ಡಾಕ್ಯುಮೆಂಟ್ಸ್, ಪಾಕಿಸ್ತಾನಿ ಡಾಕ್ಯುಮೆಂಟ್ಸ್ ಅನ್ನ ಡೆಸ್ಟ್ರಾಯ್ ಮಾಡಿದ್ದಾರೆ. ತಮ್ಮ ಧ್ವಜವನ್ನ ನೆಟ್ಟು ತಮ್ಮ ಆಡಳಿತ ಸ್ಥಾಪಿಸೋ ರೀತಿಯಲ್ಲಿ ಅಲ್ಲಿ ಸುರಬ್ ಅನ್ನ ಸುತ್ತುವರೆದಿರೋದು. ಎರಡನೇದಾಗಿ ಕ್ವೆಟಾ ಹೆದ್ದಾರಿಯನ್ನ ಕಂಪ್ಲೀಟ್ ಆಗಿ ತಮ್ಮದಾಗಿಸ್ಕೊಳ್ಳೋ ರೀತಿಯಲ್ಲಿ ಅಲ್ಲಿ ಕಾರ್ಯಾಚರಣೆ, ಗಸ್ತು ಎಲ್ಲ, ಪ್ಯಾಟ್ರೋಲಿಂಗ್ ಎಲ್ಲ ನಡೆಸ್ತಾ ಇದ್ದಾರೆ. ಮೂರನೇ ಅಟ್ಯಾಕ್ ನಡೆದಿದೆ. ಪಾಕಿಸ್ತಾನ ಆರ್ಮಿ ಮೇಲೆ ಭಯಂಕರವಾಗಿ 4-5 ಜಾಗಗಳಲ್ಲಿ ಅಟ್ಯಾಕ್ ಮಾಡಿ ಸುಮಾರು ಜನ ಪಾಕಿಸ್ತಾನಿ ಹಿರಿಯ ಅಧಿಕಾರಿಗಳು, ಸೇನೆ ಸೋಲ್ಜರ್ಸ್ ಎಲ್ಲರನ್ನೂ ಕೂಡ ಫಿನಿಶ್ ಮಾಡಿದೆ Balochistan Liberation Army. So Balochistan Liberation Army next ಲೆವೆಲ್ಗೀಗ ಕಾರ್ಯಾಚರಣೆಗಿಳಿದಿರೋದು ಪಾಕಿಸ್ತಾನದ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ಗಳು, ಮತ್ತು ಇದನ್ನ ಭಾರತ ಮಾಡಿಸ್ತಿದೆ ಅಂತ ಓಪನ್ ಆಗಿ ಈಗ ಪಾಕಿಸ್ತಾನದ ಸೇನೆ ದೂರ್ತಾ ಇದೆ. ಈಗ ಆಪರೇಷನ್ ಸಿಂಧೂರ ಮುಗಿಸ್ಕೊಂಡು ಕದನ ವಿರಾಮ ಅಂತ ಕೂತಿರುವ ಭಾರತ ಈಗ ಈ ರೀತಿಯಲ್ಲಿ ಬಲೂಚಿಸ್ತಾನವನ್ನು ಸಪರೇಟ್ ಮಾಡೋದಕ್ಕೆ ಕೈ ಹಾಕಿದೆ. ಬಟ್ ಇದಕ್ಕೆಲ್ಲ ನಾವು ಅವಕಾಶ ಮಾಡಿಕೊಡಲ್ಲ ಅನ್ನೋ ರೀತಿಯಲ್ಲಿ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿರೋದು ಗಂಭೀರ ಆರೋಪವನ್ನು ಮಾಡಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.